ಇನ್ನೇನು ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷದೊಂದಿಗೆ ಹೊಸ ಜನ್ರೇಷನ್ ಕೂಡ ಬರ್ತಾ ಇದೆ. ಹೌದು, ಹೊಸ ವರ್ಷ ಅಂದರೆ 2025 ಜನವರಿ 1ರಿಂದ ಜನಿಸಿದವರೆಲ್ಲರೂ ಜನರೇಷನ್ ಬೀಟಾದ ಭಾಗವಾಗಲಿದ್ದಾರೆ. 1922 ಇಂದ 1927ವರೆಗೂ ಜನಿಸಿದವ್ರನ್ನ ಶ್ರೇಷ್ಠ ಪೀಳಿಗೆ ಅಂತ ಕರೀತಾರೆ. 1928 ಇಂದ 1945ವರೆಗೂ ಜನಿಸಿದವ್ರನ್ನ ಸೈಲೆಂಟ್ ಪೀಳಿಗೆ ಅಂತ ಕರೀತಾರೆ. ಇನ್ನು 1946 ಇಂದ 1964 ಬೇಬಿ ಬೂಮರ್ಸ್ಗಳು, 1965 to 1980 Generation X, 1981 to 1996 millennials, 1996 ಇಂದ 2000ವರೆಗೂ ಜನರೇಷನ್ ಝೆಡ್, 2010ಇಂದ 2024ವರೆಗೂ ಜನಿಸಿದವರು ಜನರೇಷನ್ ಆಲ್ಫಾ. ಇನ್ನು 2025 ಜಾನ್ 1ಇಂದ ಹಿಡಿದು 2037ವರೆಗೂ ಜನಿಸಿದವರು ಜನರೇಷನ್ ಬೀಟಾ. ಈ ಹೊಸ ಪೀಳಿಗೆ ಮುಂದಿನ ದಿನಗಳಲ್ಲಿ ವಿಶ್ವದಾದ್ಯಂತ ಆರ್ಥಿಕತೆ, ಸಂಸ್ಕೃತಿ ಮತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆ ತರುತ್ತೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ.